ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ವಿಮಲ ಸ್ತ್ರೀ, 29 ಫೆಬ್ರವರಿ 1980, 8:10 ಬೆಳಗ್ಗೆ, ಹೊಸನಗರದಲ್ಲಿ ಜನನ, ಅಶ್ಲೇಷ ನಕ್ಷತ್ರ, 4ನೇ ಪಾದ, ಕರ್ಕ ರಾಶಿ, ಮೀನ ಲಗ್ನ. ಟೋಟಲಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ 27 ನಕ್ಷತ್ರ. ಇದನ್ನಂಕರು ಯಾರ ಕಡೆನೂ ಅಳಸೋಕ್ಕಾಗೋದಿಲ್ಲ. 27 ನಕ್ಷತ್ರ ಇರ್ತವೆ, 27 ಯೋಗನೇ ಇರ್ತವೆ. ಅದರಲ್ಲಿ 6 ಗಂಡ ಮೂಲ ನಕ್ಷತ್ರ. ಯಾವ್ಯಾವು? ರೇವತಿಯ 3 ಮತ್ತು 4ನೇ ಪಾದ, ಅಶ್ವಿನಿಯ 1 ಮತ್ತು 2ನೇ ಪಾದ, ಮೂಲಾದ 1 ಮತ್ತು 2ನೇ ಪಾದ, ಜ್ಯೇಷ್ಠಾದ 4 ಪಾದಗಳು, ಮಗಾದ 4 ಪಾದಗಳು, ಅಶ್ಲೇಷಾದ 4 ಪಾದಗಳು ಗಂಡ ಮೂಲ ನಕ್ಷತ್ರ ಅಂತ ಕರಿತೀವಿ ನಾವು. ನೋಡಿ, ಅಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದವರು ಸ್ವಲ್ಪ ದಾಂಪತ್ಯದಲ್ಲಿ ಏರಾಪೇರಿ ಆಗ್ತಾ ಇರುತ್ತೆ ಅವಾಗ ಇವಾಗ. ಬಟ್ ಈ ನಿಮ್ಮ ವಿಷಯದಲ್ಲಿ ಆ ರೀತಿ ಆಗುವುದಿಲ್ಲ. ಕಾರಣ, ನಿಮ್ಮ ಯಜಮಾನರ ಜಾತಕದಲ್ಲಿ ಗಜಕೇಸರಿ ಯೋಗ ಇದೆ. ನೋಡಿ ಹೆಂಗೆ ಅಂದ್ರೆ, ಶಾಸ್ತ್ರ ಹೆಂಡತಿ ಜಾತಕ ಎಷ್ಟೇ ಕೆಟ್ಟಿರಲಿ, ಅಪ್ಪಿತಪ್ಪಿ ಗಂಡನ ಜಾತಕದಲ್ಲಿ ದೊಡ್ಡ ದೊಡ್ಡ ರಾಜಯೋಗಗಳಿದ್ರೆ ಅದು ಅಡ್ಜಸ್ಟ್ ಆಗಿಬಿಡುತ್ತೆ. ಯಾಕಂದ್ರೆ ಇಬ್ಬರದು ಜಾತಕ ಹೊಂದಾಣಿಕೆ ಮಾಡೇ ಮಾಡೋದು. ಅಲ್ಲಿ ಒಂದು ವೇಳೆ ಮಕ್ಕಳ ಜಾತಕ ಅದರಲ್ಲಿ ದೊಡ್ಡ ದೊಡ್ಡ ರಾಜಯೋಗ ಇದ್ರೂ ಹೊಂದಾಣಿಕೆ ಆಗುತ್ತೆ. ಸೊ ಈಗ ನಿಮ್ಗೆ ಇರೋ ದೋಷವನ್ನ ನಿವಾರಣೆ ಮಾಡ್ಕೊಳ್ಳಿ, ಆ ಮತ್ ಬೇರೆ. ಅಷ್ಟು ಎಫೆಕ್ಟಿವ್ ಯಾಕಿಲ್ಲ ಅಂದ್ರೆ ನಿಮ್ಮ ಯಜಮಾನರ ಜಾತಕದಲ್ಲಿ ಗಜಕೇಸರಿ ಯೋಗ ಇದೆ. ಆ ಯೋಗ ನಿಮಗೂ ಬರುತ್ತೆ. ಯಾಕಂದ್ರೆ ಗಂಡ ಹೆಂಡತಿ ಒಂದೇ ಜೀವ, ಒಂದೇ ಆತ್ಮ, ಎರಡು ದೇಹ. ಸುಮ್ಮನೆ ಹೇಳಿಲ್ಲ ರೀ ಶಾಸ್ತ್ರದಲ್ಲಿ, ಸುಮ್ಮನೆ ಹೇಳಿಲ್ಲ ಶಾಸ್ತ್ರದಲ್ಲಿ, ಸುಮ್ಮನೆ ಏನೂ ಹೇಳಿಲ್ಲ. ಸೊ ನಿಮ್ಮ ಜಾತಕ ಎಷ್ಟೇ ಕೆಟ್ಟಿರಲಿ, ಆದರೆ ನಿಮ್ಮ ಯಜಮಾನರ ಜಾತಕದಲ್ಲಿ 9ನೇ ಮನೆಯಲ್ಲಿ ಗಜಕೇಸರಿ ಯೋಗ ಆಗಿದೆ. ಹಾಗಾಗಿ ಎಲ್ಲ ದೋಷಗಳು ವೇಸ್ಟ್, ಎಲ್ಲ ಜಾತಕಗಳು ವೇಸ್ಟ್, ಎಲ್ಲ ದೋಷಗಳು ವೇಸ್ಟ್. ಅತಿಗಂಡ ಯೋಗದಲ್ಲಿ ಹುಟ್ಟಿದ್ದೀರ ನೋಡಿ.
ನಿಮ್ಮಷ್ಟಕ್ಕೆ ನೀವೇ ಗಂಡಾಂತರವನ್ನು ತಗೊಂಬರ್ತೀರಾ ಅಂತ ಅರ್ಥ ಇದೆ. ಏನಾದರೂ ಗಂಡಾಂತರ ಆದರೆ ಅದಕ್ಕೆ ಕಾರಣ ನೀವೇ. ಹಾಗಾದರೆ ಈ ಅಶ್ಲೇಷ ನಕ್ಷತ್ರ ಮತ್ತು ಯೋಗಕ್ಕೆ ಏನು ಮಾಡಬೇಕು? ಗೋಮುಖ ಪ್ರಸವ ಪೂಜೆ ಮಾಡಬೇಕು. ಗೋಮುಖ ಪ್ರಸವ ಪೂಜೆ ಮಾಡಬೇಕು. ನಿಮ್ಮ ಯಜಮಾನರಿಗೂ ಮಾಡಬೇಕು, ನಿಮಗೂ ಮಾಡಬೇಕು. ಚೇಂಜಸ್ ಭಾಳ ಕಾಣ್ತೀರ ನೀವು. ಹೌದು, ನಿಮ್ಮ ದಾಂಪತ್ಯದಲ್ಲಿ ಆಗಿರ್ಬೋದು, ನಿಮ್ಮ ಏಳಿಗೆಯಲ್ಲಾಗಿರ್ಬೋದು, ಎಲ್ಲ ವಿಷಯದಲ್ಲೂ ನೀವು ಬಹಳ ಚೇಂಜಸ್ಸನ್ನು ಕಾಣ್ತೀರಾ. ಗೋಮುಖ ಪ್ರಸವ ಪೂಜೆ ಮಾಡಲೇಬೇಕು. ಬನ್ನಿ, ಹಾಗಾದರೆ ಜಾತಕ ಏನು ಹೇಳುತ್ತೆ? ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇಲ್ಲದು 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಕೊಡಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೆ 100 ಫಲ ಕೊಡುತ್ತೆ. ನೋಡಿ, ಇಲ್ಲಿ 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋಣ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ. 3 50-50. ಬನ್ನಿ, ಹಾಗಾದರೆ ಮೀನ ಲಗ್ನದ ಯೋಗಕಾರಕ ಗ್ರಹಗಳನ್ನು ನೋಡೋಣ. ಒಂದನೇದೇ ಗುರು, ಎರಡನೇದು ಬಂದು ಕುಜ, ಮೂರನೇದು ಬಂದು ಚಂದ್ರ, ನಾಲ್ಕನೇದು ಬಂದು ಗುರು, ಐದನೇದು ಬಂದು ಬುಧ. ಗುರು ಆಗಿದ್ದಾನೆ, ಕುಜ ಬುಧ ಗುರು ಆಗಿದ್ದಾನೆ.
ಅತಿ ದೊಡ್ಡ ವಿರೋಧಿ ರಾಹು ಮತ್ತು ಕೇತು, ಶನಿ ಮತ್ತು ಶುಕ್ರ. ತಾತ್ಕಾಲಿಕ ಮಿತ್ರ ಸೂರ್ಯ. ಇಲ್ಲಿ ಸೂರ್ಯ ಕೆಟ್ಟವನಲ್ಲ, ತಾತ್ಕಾಲಿಕ ಮಿತ್ರ. ಬನ್ನಿ ಹಾಗಾದರೆ ಜಾತಕದ ಗ್ರಹಗಳ ನೋಡಿ. ಉಚ್ಚ ಶುಕ್ರ, ಅಸ್ತಂಗತ ಬುಧ, ವಕ್ರೀಯ ಶನಿ, ವಕ್ರೀಯ ಗುರು, ವಕ್ರೀಯ ಕುಜ. ಎಲ್ಲಕ್ಕಿಂತ ಬೇಜಾರದ ಸಂಗತಿ ಏನಂದರೆ ವಿರೋಧಿಗಳಾದಂಥ ಶುಕ್ರ ಶನಿ ಕೇಂದ್ರದಲ್ಲಿ ಬಂದಿದ್ದಾರೆ. ಎಲ್ಲೆಲ್ಲಿ ಬಂದಿದ್ದಾರೆ? ಇದು ಒಂದನೇ ಭಾವ, ಇದು ನಾಲ್ಕನೇ ಭಾವ, ಇದು ಏಳನೇ ಭಾವ, ಇದು 10ನೇ ಭಾವ. ಇದನ್ನು ಕೇಂದ್ರ ಅಂತ ಕರಿತೀವಿ ನಾವು. ಕೇಂದ್ರದಲ್ಲಿ ಶುಕ್ರ ಮತ್ತು ಶನಿ ಬಂದಿರೋದ್ರಿಂದ ಕಾಳಸರ್ಪ ದೋಷ ಅಂತ ಕರಿತೀವಿ ನಾವು ಇದಕ್ಕೆ. ಬಟ್ ಇದು ಎಷ್ಟು ಎಫೆಕ್ಟ್ ಮಾಡಿದೆ ನನಗೆ ಗೊತ್ತಿಲ್ಲ. ಯಾಕಂದರೆ ನಿಮ್ಮ ಯಜಮಾನರ ಜಾತಕದಲ್ಲಿ ಗಜಕೇಸರಿ ಯೋಗ ಇದೆ, ನನಗೆ ಗೊತ್ತಿಲ್ಲ, ನಿಮ್ಮ ಯಜಮಾನರನ್ನೇ ಕೇಳಬೇಕು ನಾನು. ಈ ಕಾಳಸರ್ಪ ದೋಷ ಎಷ್ಟು ನಿಮ್ಮನ್ನು ಕೆಟ್ಟ ಫಲಗಳು ಕೊಟ್ಟಿದೆ ನನಗೆ ಗೊತ್ತಿಲ್ಲ. ಕಾರಣ ಒಂದೇ, ನಿಮ್ಮ ಯಜಮಾನರ ಜಾತಕದಲ್ಲಿ ಗಜಕೇಸರಿ ಯೋಗ ಇದೆ. ವಿಪರೀತ ಕಷ್ಟಗಳು ಬರ್ತವೆ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರೋದಿಲ್ಲ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಳುಗಳ ತೊಂದರೆ ಬರುತ್ತೆ, ತಂದೆ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ. ಇದು ಎಷ್ಟರ ಮಟ್ಟಿಗೆ ಗೊತ್ತಿಲ್ಲ ನನಗೆ. ಯಾಕಂದರೆ ನಿಮ್ಮ ಯಜಮಾನರ ಜಾತಕದಲ್ಲಿ ಗಜಕೇಸರಿ ಯೋಗ ಇರೋದ್ರಿಂದ ಅಷ್ಟು ಎಫೆಕ್ಟ್ ಮಾಡಲ್ಲ ಅಂತ ನನ್ನ ಭಾವನೆ. ನೋಡಿ, 8ನೇ ಭಾವದ ಸ್ವಾಮಿ ಹಾಗೂ 3ನೇ ಭಾವದ ಸ್ವಾಮಿ ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾನೆ. ನೋಡಿ, ಈಗ ಮನುಷ್ಯ ಎಷ್ಟೇ ಕೆಟ್ಟವನಿರಲಿ, ಎಷ್ಟೋ ವಿರೋಧಿ ಇರಲಿ, ದೇವಸ್ಥಾನಕ್ಕೆ ಹೋಗಿ ಕೆಟ್ಟದ್ದನ್ನು ಬಯಸೋದಿಲ್ಲ. ಮಸೀದಿಗೆ ಹೋಗಿ ಕೆಟ್ಟ ಉಪಾಯಗಳನ್ನು ಮಾಡೋದಿಲ್ಲ. ಚರ್ಚಿಗೆ ಹೋಗಿ ಅವ್ರನ್ನ ಕೊಲ್ಲಬೇಕು ಇವ್ರನ್ನ ಕೊಲ್ಲಬೇಕು ಅಂತ ಗೆಸ್ ಮಾಡೋದಿಲ್ಲ. ಅದೇ ರೀತಿ ಶುಕ್ರ ದೇವಸ್ಥಾನದಲ್ಲಿ ಬಂದಾಗ ತನ್ನ ಕೆಟ್ಟ ಫಲವನ್ನು ಹೆಚ್ಚಾಗಿ ಕೊಡೋದಿಲ್ಲ. ನೀವು ನೋಡಲು ಬಹಳ ಚಂದಿರ್ತೀರಿ, ಮಾತಿನಲ್ಲಿ ಮಾತು ಬಹಳ ಸ್ವೀಟಾಗಿರುತ್ತೆ, ಹಾಡುಗಾರಿಕೆಯಲ್ಲಿ ಎತ್ತಿದ ಕೈ, ಹಾಡನ್ನು ಬಹಳ ಪ್ರೀತಿಸ್ತೀರಿ. ದೇವರ ನಾಮ ಇರ್ಬೋದು, ಇಲ್ಲ ಯಾವುದೇ ಇರ್ಬೋದು. ಹೌದು, ಬಟ್ ಇಲ್ಲಿ ಮೂರನೇ ಭಾವದ ಫಲ ನಿಮಗೆ ಸಂಪೂರ್ಣವಾಗಿ ಸಿಗುತ್ತೆ. ಹೌದು, ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಬಹಳ ಪರಾಕ್ರಮ ಇರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಕಾಂಪಿಟೇಷನ್ ಅಂತ ಬಂದರೆ ಸೋಲೋದಿಲ್ಲ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಬಹಳ ಆಸಕ್ತಿಯನ್ನು ತೋರಿಸ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಮಾತಿನಲ್ಲಿ ವಚನತ್ವ ಮತ್ತು ದಾಟಿ ಮತ್ತು ಸುಸಂಸ್ಕೃತಿ ಇರುತ್ತೆ, ಬಹಳ ಪ್ರಯತ್ನಶೀಲರಾಗಿರ್ತೀರಿ. ಯಾವುದೇ ಕೆಲಸ ಮಾಡಬೇಕಂದ್ರೂ ಅದನ್ನು ಬಿಡೋದಿಲ್ಲ ನೀವು ಮಾಡುವವರೆಗೂ. ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಇದು ಮೂರನೇ ಭಾವದ ಫಲ. ಬಟ್ ಐದನೇ ಭಾವದ ಸ್ವಾಮಿ ಐದನೇ ಮನೆಯಲ್ಲಿದ್ದಾನೆ. ದಯವಿಟ್ಟು ಒಂದು 7 ಕ್ಯಾರೆಟ್ ಮುತ್ತನ್ನು ಹಾಕ್ಕೊಳ್ಳಿ. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ, ವಿದ್ಯಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಗಳಿಸ್ಕೋತೀರಿ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡ್ಕೋತೀರಿ. ಕಾಂಪಿಟೇಷನ್ ಅಂತ ಬಂದರೆ ಸೋಲೋದಿಲ್ಲ, ಸುಖ ಶಾಂತಿಯಿಂದ ನಡೀತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಸುಸಂಸ್ಕೃತ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತೀರಿ. ಇದು ಐದನೇ ಭಾವದ ಫಲ. ನಿಮಗೆ ಬೇಕಾಗಿರೋದು 7 ಕ್ಯಾರೆಟ್ ಮುತ್ತು ಅಷ್ಟೆ. ಕುಜ ಮತ್ತು ಗುರು ಮತ್ತು ರಾಹು <laughs> ಭಾವ 6. ನನಗೆ ಗೊತ್ತಿಲ್ಲ ಎಷ್ಟು ಎಫೆಕ್ಟ್ ಮಾಡಿದೆ ಅಂತ ಇಲ್ಲಿ. ಇಲ್ಲಿ 2 ದೋಷ ಆಗಿದೆ. ಗುರು ಚಾಂಡಾಲ ದೋಷ, ಅಂಗಾರಿಕ ದೋಷ, ಗ್ರಹಣ ದೋಷ.
ನೋಡಿ, ಗುರುಚಾಂಡಾಲ ದೋಷ ಒಳ್ಳೇದಲ್ಲ ರೀ, ಅನಾರೋಗ್ಯಕ್ಕೆ ಈಡು ಮಾಡುತ್ತೆ, ಎಜುಕೇಶನ್ ಹತ್ತಲ್ಲ, ವಿದ್ಯೆ ಹತ್ತಲ್ಲ, ವಿದ್ಯೆಯಲ್ಲಿ ಮುಂದುವರಿಯೋದಿಲ್ಲ, ಜ್ಞಾನದಲ್ಲಿ ಮುಂದುವರಿಯೋದಿಲ್ಲ, ಜ್ಞಾನ ಕಡಿಮೆ ಇರುತ್ತೆ. ಅಂಗಾರಿಕ ದೋಷ, ಆರನೇ ಮನೆಯಲ್ಲಿ ಅಂಗಾರಿಕ ದೋಷ ಆದರೂ ವಿಪರೀತ ಕಷ್ಟಗಳನ್ನು ನೋಡ್ತೀರಿ, ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರುವುದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಬರ್ಬೋದು, ತಂದೆ ವ್ಯವಹಾರದಲ್ಲಿ ಏರಾಪೇರಿ ಆಗ್ಬೋದು, ಜೀವಕ್ಕೆ ಅಪಾಯ ಇದು. ಕೆಟ್ಟ ಘಟನೆಯಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ, ಅತ್ತೆ ಮನೆಯವರ ಜೊತೆ ಹೊಂದಾಣಿಕೆ ಆಗೋದಿಲ್ಲ, ಅತ್ತೆ ಮನೆ ಅಂದರೆ ಗಂಡನೇ ಮನೆಯವರ ಜೊತೆ ಹೊಂದಾಣಿಕೆ ಆಗೋದಿಲ್ಲ. ಆರನೇ ಮನೆಯಲ್ಲಿ ಗ್ರಹಣ ದೋಷ ಆದ್ರೆ ವಿಪರೀತ ಸಾಲವನ್ನು ಮಾಡ್ಕೋತೀರಿ. ನನಗೆ ಗೊತ್ತಿಲ್ಲ ಇವು ಎಷ್ಟು ಎಫೆಕ್ಟ್ ಆಗಿದೆ ನಿಮಗೆ, ಯಾಕಂದ್ರೆ ನಿಮ್ಮ ಯಜಮಾನರ ಜಾತಕದಲ್ಲಿ ಗಜಕೇಸರಿ ಯೋಗ ಆಗಿದೆ. ಇದು ಆಗಿಲ್ಲ ಅಂದ್ರೆ ನನ್ನಷ್ಟು ಖುಷಿ ಪಡೋನೇ ಯಾರಿಲ್ಲ. ಹಾ, ದಯವಿಟ್ಟು ಪ್ರಕಾಶ್ ಅವರೇ ಫೋನ್ ಮಾಡಿ ನನಗೆ. ನೋಡಿ, ಇವನು 2 ಮತ್ತು 9ನೇ ಭಾವದ ಸ್ವಾಮಿ, ಇವನು 1 ಮತ್ತು 10ನೇ ಭಾವದ ಸ್ವಾಮಿ. ಯಾರು? ಗುರು. ನನಗೆ ಗೊತ್ತಿಲ್ಲ, ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರೋದಿಲ್ಲ, ಒಳ್ಳೆಯ ಗುಣಗಳು ಬೆಳೆಯುವುದಿಲ್ಲ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡೋದಿಲ್ಲ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸೋದಿಲ್ಲ, ಮೆಂಟಲಿ ಕೆಪೇಬಲ್ ಇರುವುದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರುವುದಿಲ್ಲ, ಆಸೆ ಆಕಾಂಕ್ಷೆಗಳು ಈಡೇರುವುದಿಲ್ಲ, ಒಳ್ಳೆಯ ಇಮೇಜನ್ನು ಬೆಳೆಸ್ಕೊಳ್ಳೋದಿಲ್ಲ, ಬುದ್ಧಿವಂತಿಕೆ ನಡೆಯೋದಿಲ್ಲ, ಗ್ರಾಸ್ಪಿಂಗ್ ಪವರ್ ಅಷ್ಟು ಹೇಳ್ಕೊಳ್ಳೋಷ್ಟಿರೋದಿಲ್ಲ, ಒಳ್ಳೆ ಟೇಸ್ಟನ್ನು ಹೊಂದಿರೋದಿಲ್ಲ. ಶಾಸ್ತ್ರ ಹೇಳೋದಿಲ್ಲ. ಒಂದನೇ ಭಾವ. ಒಳ್ಳೆ ವ್ಯವಹಾರಸ್ಥರಾಗಿರುವುದಿಲ್ಲ, ಒಳ್ಳೆ ಬಿಹೇವಿಯರ್ ಇರುವುದಿಲ್ಲ, ಒಳ್ಳೆ ಹ್ಯಾಬಿಟ್ಸನ್ನು ಕಲಿಯುವುದಿಲ್ಲ, ಒಳ್ಳೆ ನಡವಳಿಕೆಯಲ್ಲಿ ವ್ಯತ್ಯಾಸ ಬರುತ್ತೆ, ದುಡ್ಡಿನ ಒಳಹರಿವು ಹೊರೆಹರಿವು ವ್ಯತ್ಯಾಸ ಬರುತ್ತೆ, ಸಂಬಂಧಿಕರಿಗೆ ಸಹಾಯ ಮಾಡೋದಿಲ್ಲ, ಸಂಬಂಧಿಕರಿಂದ ಸಹಾಯ ತಗೊಳ್ಳೋದಿಲ್ಲ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವೆ ಮಾಡೋದಿಲ್ಲ, ಊಟದ ವಿಚಾರದಲ್ಲಿ ತಗಾದೆ ತೆಗಿತೀರಿ, ಪರಿವಾರದ ಸ್ಥಿತಿ ಬಹಳ ಎತ್ತರಕ್ಕೆ ಹೋಗುವುದಿಲ್ಲ, ಇನಿಷಿಯಲಿ ಸ್ಟೂಡಿಯಸ್ ಆಗಿರುವುದಿಲ್ಲ, ಮಾತಿನಲ್ಲಿ ವಚನತ್ವ ಇರುವುದಿಲ್ಲ, ಮಾತಿನಲ್ಲಿ ಧಾಟಿ ಇರುವುದಿಲ್ಲ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ. ಗುರುವಿನ ಆಶೀರ್ವಾದ ಇರುವುದಿಲ್ಲ, ಧರ್ಮವನ್ನು ನಂಬುವುದಿಲ್ಲ, ಭಾಗ್ಯವಂತರಾಗಿರುವುದಿಲ್ಲ, ಪ್ರಾಪ್ತಿಯನ್ನು ಪಡ್ಕೋದಿಲ್ಲ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಸಾಧನೆಗೆ ದಾರಿ ಮಾಡ್ಕೊಳ್ಳೋದಿಲ್ಲ, ಸುಖಮಯ ಜೀವನ ಕಷ್ಟಕರ ಆಗುತ್ತೆ, ಗೆಲುವು ಸದಾ ನಿಮ್ದು ಆಗಿರೋದಿಲ್ಲ, ಸಂಬಂಧಿಗಳಿಗೆ ಸಹಾಯ ಆಗೋದಿಲ್ಲ, ದೇವರ ಆಶೀರ್ವಾದ ಬಹಳ ಕಡಿಮೆ ಸಿಗುತ್ತೆ, ಅನ್ಲಕ್ಕಿ ಆಗಿರ್ತೀರಿ, ಪುಣ್ಯದ ಕೆಲಸ ಕಡಿಮೆ, ಮನೆಯಲ್ಲಿ ನೆಮ್ಮದಿ ಸಿಗೋದಿಲ್ಲ.
ನೀವು ಮಾಡೋ ಕೆಲಸ ನಿಮಗೆ ಇಷ್ಟ ಆಗಲ್ಲ, ಕೆಲಸದ ವಿಧಾನ ಇಷ್ಟ ಆಗೋದಿಲ್ಲ, ಕೆಲಸದಲ್ಲಿ ಗೆಲುವು ಕಾಣೋದಿಲ್ಲ, ಕೆಲಸದಲ್ಲಿ ಗಳಿಕೆ ಕಾಣೋದಿಲ್ಲ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಸಂಪತ್ತು ಐಶ್ವರ್ಯ ಕೀರ್ತಿಯನ್ನು ಗಳಿಸೋದಿಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ನನಗೆ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಇದು ಎಫೆಕ್ಟ್ ಆಗಿದೆ ಅಂತ, ಸಾಧ್ಯನೇ ಇಲ್ಲ. ಯಾಕಂದರೆ 9ನೇ ಭಾವದಲ್ಲಿ ನಿಮ್ಮ ಯಜಮಾನರಿಗೆ ಅದು ಹೋಗಿ ಹೋಗಿ ವೃಶ್ಚಿಕ ಲಗ್ನ, ಅದು 9ನೇ ಭಾವ. ಉಚ್ಚ ಗುರು ಮತ್ತು ಚಂದ್ರ 1ನೇ ಮನೆಯಲ್ಲಿದ್ದಾರೆ, 9ನೇ ಮನೆಯಲ್ಲಿದ್ದಾರೆ, ಗಜಕೇಸರಿ ಯೋಗ ಆಗಿದೆ. ಇವೆಲ್ಲ ನಿಮ್ಗೆ ಎಫೆಕ್ಟ್ ಆಗ ಸಾಧ್ಯನೇ ಇಲ್ಲ ಅಂತ ನನ್ನ ಶಾಸ್ತ್ರ ಹೇಳುತ್ತೆ. ನಿಮ್ಮನ್ನು ಕೇಳಿ ಫೈನಲ್ ಮಾಡ್ಬೇಕು ನಾನು ಅಷ್ಟೇ, ನಾನು ಕೇಳಿಲ್ಲ, ನೀವು ಹೇಳಿದ್ರೆ ಗೊತ್ತಾಗತ್ತೆ. ಶನಿ ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ, ಅಷ್ಟು ಹೇಳ್ಕೊಳ್ಳೋಂಗಿರೋದಿಲ್ಲ. ಹೆಂಡತಿಯ ಗುಣಗಳು ಗಂಡನಿಗೆ ಇಷ್ಟ ಆಗುವುದಿಲ್ಲ, ದಾಂಪತ್ಯದ ಆಯುಷ್ಯ ಬಹಳ ಕಡಿಮೆ ಇರುತ್ತೆ, ದಿನನಿತ್ಯ ಬರುವ ದುಡ್ಡಿಗೆ ಬರೋದಿಲ್ಲ, ಪಾರ್ಟ್ನರ್ಶಿಪ್ ವ್ಯವಹಾರ ಕೆಡುತ್ತೆ, ಸೆಕ್ಷುವಲ್ ಲೈಫ್ ಕೆಡುತ್ತೆ, ನಡವಳಿಕೆ ಸರಿಯಾಗಿರುವುದಿಲ್ಲ, ಸ್ವಲ್ಪ ಸ್ವಂತ ಬಿಸ್ನೆಸ್ ಮಾಡೋದಿಲ್ಲ, ಪ್ರೊಫೆಷನಲಿಸ್ಟ್ ಆಗಿದ್ದರೆ ಹೆಸರು ಕೆಡಿಸ್ಕೋತೀರಿ, ಲಾಭ ಹಾಗೂ ನಷ್ಟ, ಬರೀ ನಷ್ಟದಲ್ಲೇ ಜೀವನ ಮಾಡ್ತೀರಿ. ಯಾಕಂದರೆ ಬುಧ 12ನೇ ಮನೆಯಲ್ಲಿದ್ದಾನೆ. ನೋಡಿ, 4ನೇ ಭಾವದ ಸ್ವಾಮಿ ಅಸ್ತಂಗತ ಆಗಿದ್ದಾನೆ. ತಾಯಿ ಮೇಲೆ ವ್ಯಾಮೋಹ ಇರುವುದಿಲ್ಲ, ಬಿಸ್ನೆಸ್ ವ್ಯವಹಾರಗಳು ಯಾವುದು ನಡೆಯುವುದಿಲ್ಲ, ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ, ಸುಖಮಯ ಜೀವನ ಬಹಳ ಕಷ್ಟ ಆಗುತ್ತೆ, ಪ್ರಾಪರ್ಟಿ ವಿಚಾರದಲ್ಲಿ ಗದ್ದಲ ಆಗುತ್ತೆ, ಹೈಯರ್ ಎಜುಕೇಷನ್ ಆಗೋದಿಲ್ಲ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರುತ್ತೆ, ಕಂಫರ್ಟಬಲ್ ಆಗಿ ಮೂವ್ ಆಗೋದಿಲ್ಲ, ಮನೆಯ ಸ್ಥಿತಿ ಎತ್ತರಕ್ಕೆ ಹೋಗೋದಿಲ್ಲ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡಲ್ಲ, ಸಮಾಜದಲ್ಲಿ ಕೆಟ್ಟ ಹೆಸರು ತಗೋತೀರಿ, ಮೂವಬಲ್ ಆಭರಣ ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡೋದಿಲ್ಲ, ಅದು ಅಲ್ಲದೆ ಮಾಡಿದರೂ ಪ್ಲೆಜ್ಜಲ್ಲಿರುತ್ತೆ, ಮನೆ ತೋಟ ಶಾಪ್ ಇವೆಲ್ಲವೂ ಪ್ಲೆಜ್ಜಲ್ಲಿರುತ್ತೆ. ಇಲ್ಲ ರೀ, ಒಂದೇ ಒಂದು ಮಾತು ಹೇಳ ನಿಮಗೆ, ಚಂದ್ರನೊಬ್ಬನ್ ಬಿಟ್ಟು ಉಳಿದ 8 ಗ್ರಹಗಳ ಶಾಂತಿ ಆಗಬೇಕು, ಪ್ಲಸ್ ಗೋಮುಖ ಪ್ರಸವ ಆಗಬೇಕು, ಪ್ಲಸ್ 7 ಕ್ಯಾರೆಟ್ ಮುತ್ತು ಹಾಕೋಬೇಕು. ಚಂದ್ರನೊಬ್ಬನ್ ಬಿಟ್ಟು 8 ಗ್ರಹಗಳ ಶಾಂತಿ ಆಗಬೇಕು, ಗೋಮುಖ ಪ್ರಸವ ಪೂಜೆ ಆಗಬೇಕು, 7 ಕ್ಯಾರೆಟ್ ಮುತ್ತು ಹಾಕೋಬೇಕು. ಹಾಗಾದರೆ ಒಂದನೇ ಭಾವದ ಸ್ವಾಮಿ, ಇಲ್ಲಿ ಒಂದನೇ ಮನೆಯೇ ನೋಡ್ಬೇಕು ನಾವು. ಒಂದನೇ ಭಾವದ ಸ್ವಾಮಿ ಉಚ್ಚ ಶುಕ್ರ, ಐದನೇ ಭಾವದ ಸ್ವಾಮಿ ಶನಿ ನಾಲ್ಕನೇ ಮನೆಯಲ್ಲಿ, ಏಳನೇ ಭಾವದ ಸ್ವಾಮಿ ನೀಚಭಂಗ, ಒಂಬತ್ತನೇ ಭಾವದ ಸ್ವಾಮಿ ಆರನೇ ಮನೆಯಲ್ಲಿ. ಮೋಸ್ಟ್ಲಿ ನೀವು ತಂದೆ ತಾಯಿ ಮನೆಯಲ್ಲಿದ್ದಾಗ ಬಡತನ ಇರ್ಬೋದು ನಿಮಗೆ, ಬಟ್ ಇಲ್ಲಿ ಮಾತ್ರ 100% ಸಸಾ ಮಹಾಪುರುಷ ರಾಜಯೋಗ ಆಗಿದೆ, ನೀಚಭಂಗ ರಾಜಯೋಗ ಆಗಿದೆ. ಚೆನ್ನಾಗೇ ಇದ್ದೀರಾ ನೀವು. ಕಾರಣ ನಿಮ್ಮ ನವಮಾಂಶ ಬಹಳ ಇಂಪಾರ್ಟೆಂಟ್. ಕನ್ನಡಿ ಅದು, ನವಮಾಂಶ ಕನ್ನಡಿ. ಎದರ ಕನ್ನಡಿ? ಲಗ್ನ ಕುಂಡಲಿಯ ಕನ್ನಡಿ. ಹೌದು ನೋಡಿ, ಇಲ್ಲ 10ನೇ ಭಾವದಲ್ಲಿ ಚಂದ್ರ, ಕುಜ, ಗುರು, ಬುಧ, ಸೂರ್ಯ. <laughs> ನಿಮ್ಮ ಯಜಮಾನ್ರೇ ನಿಮ್ಗೆ ಲಕ್ಕಿ. ಇವತ್ತು ನೀವು ಜೀವನ ಮಾಡ್ತಾ ಇದ್ದೀರಲ್ಲ, ಆಸ್ ಪರ್ your astrology, ಅದಕ್ಕೆ ಕಾರಣ ನಿಮ್ಮ ಯಜಮಾನ್ರೇ. ಅವರ ಜಾತಕದಲ್ಲಿ ಗಜಕೇಸರಿ ಯೋಗ ಇದೆ ಅಂತ ನೀವು ಸುಖವನ್ನು ಅನುಭವಿಸ್ತಾ ಇದ್ದೀರಿ. ಚಂದ್ರ ದಶೆಯಲ್ಲಿದ್ದೀರಿ, ಹಾಗಾಗಿ ಏನು ಅನಿಸಿಲ್ಲ. 2017ರಿಂದ ಹಿಡ್ಕೊಂಡು ಈಗ ಚಂದ್ರ ದಶೆಯಲ್ಲಿದ್ದೀರಿ. ಆಮೇಲೆ ಕುಜ ದಶೆ ಬಂದರೆ ಆರೋಗ್ಯದ ಸಮಸ್ಯೆ ಅಂಕರು ಕಾಡುತ್ತೆ. ದಯವಿಟ್ಟು ಚಂದ್ರನ ಬಿಟ್ಟು ಉಳಿದ 8 ಗ್ರಹಗಳ ಶಾಂತಿ ಮಾಡ್ಕೋಬೇಕು. ಒಂದು. ಎರಡನೇದ್ದು 7 ಕ್ಯಾರೆಟ್ ಮುತ್ತನ್ನು ಹಾಕೋಬೇಕು. ಮೂರನೇದ್ದು ಗೋಮುಖ ಪ್ರಸವ ಪೂಜೆ ಮಾಡ್ಕೋಬೇಕು ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.